ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಕನ್ಯಾ ರಾಶಿಯ ಜನವರಿ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. 2025 ಕನ್ಯಾ ರಾಶಿ ಜನವರಿ ತಿಂಗಳದ ಮಾಸ ಭವಿಷ್ಯ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ವಿಶೇಷವಾದಂಥ ಕೀರ್ತಿ, ಲಾಭ, ಜಯ ಮತ್ತು ಉತ್ಸಾಹ ಹೇಳ್ತಕ್ಕಂಥದ್ದು. ಪ್ರತಿನಿತ್ಯ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರು, ಹೂವಿನ ವ್ಯಾಪಾರ ಮಾಡ್ತಕ್ಕಂಥವ್ರು, ಹಣ್ಣಿನ ವ್ಯಾಪಾರ ಮಾಡ್ತಕ್ಕಂಥವ್ರು, ಅಥವಾ ಸಣ್ಣ ಪುಟ್ಟ ಹೋಟೆಲ್ ಉದ್ಯಮ ಕ್ಷೇತ್ರದಲ್ಲಿ ತೊಡ್ಕೊಂಡಿರ್ತಕ್ಕಂಥ ಸಣ್ಣ ಸಣ್ಣ ಪುಟ್ಟ ಪುಟ್ಟದು ಅಂಗಡಿಗಳನ್ನು ಮಾಡಿಕೊಂಡು ಅಲ್ಲಿ ಪ್ರತಿನಿತ್ಯ ಬೇಕಾಗಿರ್ತಕ್ಕಂಥ ಸಣ್ಣದೊಂದು ಉದ್ಯಮವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ಅಥವಾ ಸಣ್ಣ ಪುಟ್ಟ ಪಠ್ಯ ಪುಸ್ತಕ, ಪೆನ್ನು, ಕಾಗದ, ಪೇಪರ್ ಈ ಥರ ಎಲ್ಲ ಮಾಡ್ತಕ್ಕಂಥದ್ದು. ಹಾಗೆ ಪ್ರತಿನಿತ್ಯ ಬೆಳಗಾದರೆ ಬೇಕಾಗಿರ್ತಕ್ಕಂಥದ್ದು ಹಾಲು, ಮೊಸರು, ಹಾಗೆ ಪೇಪರ್ಗಳು, ಈ ಥರದ ಒಂದಷ್ಟು ವ್ಯವಹಾರ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು. ಹಾಗೆ ಆನ್ಲೈನ್ ಬಿಸ್ನೆಸ್ಸಲ್ಲಿ ಸೇಲ್ ಮಾಡ್ತಕ್ಕಂಥದ್ದು ಅಥವಾ ಆನ್ಲೈನ್ ಬಿಸ್ನೆಸ್ಸನ್ನು ಸರಬರಾಜು ಮಾಡ್ತಕ್ಕಂಥದ್ದು, ಹೋಮ್ ಡೆಲಿವರಿ ಮಾಡ್ತಕ್ಕಂಥದ್ದು, ಫುಡ್ಗಳನ್ನು ಡೆಲಿವರಿ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಒಂದು ಕಮಿಷನ್ ಹೇಳ್ತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಒಂದು ಟಾರ್ಗೆಟ್ ಇರುತ್ತೆ, ಇಷ್ಟೇ ಟಾರ್ಗೆಟು ರೀಚ್ ಮಾಡಬೇಕು, ಇಷ್ಟು ಟಾರ್ಗೆಟ್ ಮಾಡಿದರೆ ಇಷ್ಟು ಪೇಮೆಂಟ್ ಬರುತ್ತೆ ಹೇಳ್ತಕ್ಕಂಥದ್ದು. ಈ ಥರದ ಒಂದು ದಿನನಿತ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಹಾರದಲ್ಲಿ ಅತ್ಯುನ್ನತ ಲಾಭವನ್ನು ಪಡೀಲಿಕ್ಕೆ ಸಾಧ್ಯವಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಜೀವನದ ಒಳಿತಿಗಾಗಿ, ಬದುಕಿಗಾಗಿ ಎಲ್ಲೋ ಒಂದಷ್ಟು ಕೂಡಿಟ್ಟ ಹಣವನ್ನು ಇರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಮೋಸ ಹೋಗುವಂಥದ್ದು ಅಥವಾ ಹೆಚ್ಚು ಹಣದ ಆಸೆಗೆ, ಬಡ್ಡಿ ಆಸೆಗೆ ಕೊಟ್ಟು ಖರ್ಚಾಗುವಂಥದ್ದು, ಈ ಥರದ ಒಂದಷ್ಟು ವ್ಯವಹಾರ ಇದ್ದೇ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಪಿತ್ರಾರ್ಜಿತ ಆಸ್ತಿ, ಎಲ್ಲ ಒಂದು ಕಡೆ ನಿಮ್ಮ ಆಸ್ತಿ ಇರುತ್ತೆ, ನಿಮಗೆ ಗೊತ್ತಿರಲ್ಲ ಅದು. ಯಾರೋ ನಿಮ್ಮ ಪೂರ್ವಜರು ಒಂದಷ್ಟು ಆಸ್ತಿ ಮಾಡಿರ್ತಾರೆ, ಅಥವಾ ಎಲ್ಲೋ ಒಂದಷ್ಟು ಗೌಪ್ಯವಾಗಿ ಹಣ ಇರುತ್ತೆ, ಅದು ನಿಮಗೆ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ಇದೆ, ಅದು ನಿಮಗೆ ಸಿಗ್ತಾ ಇಲ್ಲ, ಬರಬೇಕಾಗಿರ್ತಕ್ಕಂಥ ಹಣ ನಿಮಗೆ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಹಾಗೆ ಆನ್ಲೈನ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ರೇಟಿಂಗ್ಗಳು ಕೊಡ್ತಕ್ಕಂಥದ್ದಿರ್ಬೋದು, ಅಥವಾ ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಕ್ಕಂಥಿರ್ಬೋದು, ಜಾಹೀರಾತುಗಳನ್ನು ಮಾಡ್ತಕ್ಕಂಥಿರ್ಬೋದು, ಅಥವಾ ಆನ್ಲೈನ್ ಸಂಬಂಧಪಟ್ಟಂಥ ಬೇರೆ ಬೇರೆ ಲಿಂಕ್ಗಳನ್ನು ಕೊಟ್ಟು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಈ ಥರ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹಣ ಯಥೇಚ್ಛವಾಗಿ ಬರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ. ಹಾಗೆ ಇನ್ನು ಹೋಟೆಲ್ ಉದ್ಯಮದಲ್ಲಿ ಕೆಲವೊಂದಷ್ಟು ಅಡುಗೆ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಸಣ್ಣ ಪುಟ್ಟ ಚಟ್ನಿ ಪುಡಿ ಇರ್ಬೋದು, ಅಥವಾ ಮನೆಗೆ ಬೇಕಾಗಿರ್ತಕ್ಕಂಥ ಬಳಕೆಯ ದಿನನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳಿರ್ಬೋದು, ಹುಳಿ ಪುಡಿ, ಚಟ್ನಿ ಪುಡಿ, ಮೆಣಸಿನಕಾಯಿ ಪುಡಿ, ಈ ಥರದ ಒಂದು ಚಿಲ್ಲಿ ಪುಡಿ, ಈ ಥರದ ಒಂದಷ್ಟು ಇದನ್ನೆಲ್ಲ ಸರಬರಾಜು ಮಾಡ್ತಕ್ಕಂಥ ಒಂದು ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪ್ಯಾಕಿಂಗ್ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಇನ್ನು ಅದಕ್ಕೆ ಸಂಬಂಧಪಟ್ಟಂಥ ಮಾರ್ಕೆಟಿಂಗ್ ಇರ್ಬೋದು, ಇದರಲ್ಲೆಲ್ಲವೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸ್ಟಿಚಿಂಗ್ ಇರ್ಬೋದು, ಅಥವಾ ಅಲ್ಲಿ ಸಂಬಂಧಪಟ್ಟಂಥ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಮಾಸಿಕ ವೇತನಗಳನ್ನು ಪಡ್ತಕ್ಕಂಥ ಇರ್ಬೋದು, ಅಥವಾ ಅಲ್ಲೊಂದು ಈ ಥರ ಟಾರ್ಗೆಟ್ ರೀಚ್ ಮಾಡ್ತಕ್ಕಂಥ ಇರ್ಬೋದು, ಈ ಥರದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕೇತು ಮತ್ತು ಸಪ್ತಮದಲ್ಲಿ ರಾಹು, ಅಷ್ಟಮದಲ್ಲಿ ಶನಿ ಮತ್ತು ಶುಕ್ರ ಗ್ರಹ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನವಮದಲ್ಲಿ ಗುರು ಹೇಳ್ತಕ್ಕಂಥದ್ದು. ಭಾಗ್ಯಾಧಿಪತಿ ಯೋಗ ಇದೆ ಹೇಳ್ತಕ್ಕಂಥ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ಪೂರೈಸುವಂತಹ ಮಹಾಯೋಗ ಇದೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ತೀರ್ಥಕ್ಷೇತ್ರ ದರ್ಶನ ಆಗತಕ್ಕಂಥದ್ದು, ಹಾಗೆ ತೀರ್ಥಕ್ಕೆ ಪರಮೇಶ್ವರನ ಅನುಗ್ರಹ ಆಗತಕ್ಕಂಥದ್ದು, ಹಾಗೆ ಟ್ರಾವೆಲ್ಸಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಹೇಳ್ತಕ್ಕಂಥದ್ದು. ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಆನ್ಲೈನಲ್ಲಿ ಬೇಕಾಗಿರ್ತಕ್ಕಂಥ ವ್ಯವಹಾರ ಇರತಕ್ಕಂಥದ್ದಿರ್ಬೋದು, ಅಥವಾ ಮೊಬೈಲಿಗೆ ಸಂಬಂಧಪಟ್ಟಂಥ ರೀಚಾರ್ಜ್ ಇರ್ಬೋದು, ಅಥವಾ ಮೊಬೈಲಿಗೆ ಸಂಬಂಧಪಟ್ಟಂಥ ಬಿಡಿ ಭಾಗಗಳಿರ್ಬೋದು, ಈ ಥರ ಎಲ್ಲ ಒಂದಷ್ಟು ರಿಪೇರಿ ಮಾಡ್ತಕ್ಕಂಥದ್ದು, ಸಣ್ಣ ಸಣ್ಣ ಸ್ಟೋರ್ಗಳನ್ನು ಹಾಕ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ವೀಕ್ಷಕರೇ, ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಹಣದ ಒಳಹರಿವು ಜಾಸ್ತಿ ಇರುತ್ತೆ ಹೇಳ್ತಕ್ಕಂಥದ್ದು. ನಾನು ಹೇಳ್ತಾ ಇರ್ತಕ್ಕಂಥ ಎಲ್ಲವೂ ಕೂಡ ಗೋಚಾರದ ಫಲಾಫಲಗಳು. ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಿಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಇನ್ನೂ ಹೆಚ್ಚು ಫಲ ಸಿಗುತ್ತೆ ಅಂತ ಹೇಳ್ತೇನೆ. ಅಷ್ಟೇ, ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ದಿನಾಂಕನ್ನು ನಿಮಗಿದ್ದರೆ ಕಳಿಸಿ, ಅಥವಾ ನಿಮ್ಮ ಹೆಸರು, ವಯಸ್ಸು, ನಿಮ್ಮ ಭಾವಚಿತ್ರ ಮೂಲಕ ಕೂಡ ಅದನ್ನೆಲ್ಲವೂ ಕೂಡ ಪರಿಶೀಲನೆ ಮಾಡಲಿಕ್ಕಾಗತ್ತೆ. ನಿಮಗೆ ಒಂದು ಪರಿಹಾರವನ್ನು ಕೂಡ ಸೂಚಿಸ್ತಕ್ಕಂಥದ್ದು, ಪರಿಹಾರವನ್ನು ಕೂಡ ಮಾಡಿಕೊಡಲಾಗುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.